ಎಷ್ಟು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೆ ಗೊತ್ತಾ, ಎಷ್ಟು ಒಳ್ಳೆ ಮಾಹಿತಿ ಇತ್ತು ಗೊತ್ತಾ, ಆದರೆ ತೌಸಂಡ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಇದ್ದಾರೆ ಕಣ್ರಿ ನನಗೆ. ಆದರೆ ನನಗೆ ವ್ಯೂಸ್ ಕೂಡ ಬಂದಿಲ್ಲ ಆ ವಿಡಿಯೋಕ್ಕೆ. ಹಾಕಿ ನಾಲ್ಕು ದಿನ ಆಯಿತು, ನೂರು ಸಹ ವ್ಯೂಸ್ ಬಂದಿಲ್ಲ ಅದಕ್ಕೆ. ಬಟ್ ನನಗಿರೋದು ಒಂದು ಸಾವಿರ ಒಂದೂವರೆ ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ, ಬಟ್ ನಂಗೆ ಬಂದಿರೋದು ನೂರು ಕೂಡ ವ್ಯೂಸ್ ಬಂದಿಲ್ಲ. ಇನ್ನು ನನ್ನ ವಾಚ್ ಅವರ್ ಕಂಪ್ಲೀಟ್ ಆಗುತ್ತಾ ಹೇಳಿ? ಈ ರೀತಿ ಚಿಂತೆ ಮಾಡ್ಕೊತ ಕುತ್ಕೊತಾ ಇದ್ದೀವಲ್ಲವ, ಇದಕ್ಕೆ ಕಾರಣ ಯಾರು? ವಿಡಿಯೋ ಪೂರ್ತಿಯಾಗಿ ನೋಡಿ ಗೊತ್ತಾಗುತ್ತೆ. ಸೊ ಇದು ನನಗೆ ಓನಾಗಿ ಉಳಿದಿದ್ದ ಐಡಿಯಾ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ, ಆಮೇಲೆ ಏನು ಅಂತ ಅರ್ಥ ಆಗುತ್ತೆ. ಈ ತಪ್ಪು ನೀವು ಏನಾದರೂ ಮಾಡ್ತಾ ಇದ್ದರೆ ನೆಕ್ಸ್ಟ್ ಮಾಡೋಕ್ಕೋಗ್ಬೇಡಿ, ಸರಿ ಮಾಡ್ಕೊಳ್ಳಿ. ಇಷ್ಟ ಆದರೆ ಈ ವಿಡಿಯೋ ಅಂತ ಹೇಳ್ತೀನಿ. ಬನ್ನಿ ಏನಿದೆ ವಿಡಿಯೋ ಡೀಟೇಲ್ಸ್ ಅಂತ ತಿಳ್ಕೊಳ್ಳೋಣ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶ್ವೇತಾ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಕೆಲವೊಂದು ತಪ್ಪನ್ನು ಮಾಡ್ತಾ ಇರ್ತೀವಿ ಆ ತ ಯೂಟ್ಯೂಬಲ್ಲಿ. ಸೊ ಬೇರೆ ಏನೂ ಇಲ್ಲ, ಲೈಫಲ್ಲಂತೂ ಎಲ್ಲರೂ ತಪ್ಪು ಮಾಡ್ದಂಗಿರಲ್ಲ. ಕೆಲವೊಂದು ಸರಿ ತಪ್ಪಾಗುತ್ತೆ, ಕೆಲವೊಂದು ಸರಿ ಮಾಡ್ತೀವಿ. ನಾನು ಲೈಫ್ ಬಗ್ಗೆ ಮಾತಾಡ್ತಾ ಇಲ್ಲ ಇವತ್ತು. ನಾನು ಯೂಟ್ಯೂಬಲ್ಲಿ ಕೆಲವೊಂದು ಮಿಸ್ಟೇಕ್ ಮಾಡ್ತೀವಿ. ಆ ಚಿಕ್ಕ ಮಿಸ್ಟೇಕು ನಮ್ಮ ಯೂಟ್ಯೂಬ್ ಮೇಲೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಇವತ್ತಿನ ವಿಚಾರದಲ್ಲಿ ಡಿಸ್ಕಸ್ ಮಾಡೋಣ, ಓಕೆನಾ? ಫಸ್ಟಿನಾಗ ನಾನು ತೊಗೊಳೋದು ಸಬ್ಸ್ಕ್ರೈಬರ್ ವಿಚಾರದಲ್ಲಿ. ನಮ್ಮ ಚಾನಲ್ ಗ್ರೋ ಆಗಬೇಕು ಅಂತೇಳಿ ನಾವು ತುಂಬಾ ಪ್ರಯತ್ನ ಪಡ್ತಾ ಇರ್ತೀವಿ ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಎಷ್ಟು ಸರ್ಕಸ್ ಮಾಡ್ತೀವಿ. ನಾವು ಹೊಸ ಯೂಟ್ಯೂಬರ್ ಅಂದರೆ ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಗ್ರೋ ಆಗಬೇಕು, ವ್ಯೂಸ್ ಬರಬೇಕು, ನಾವು ಮೋನೋ ಆಗಬೇಕು ಅಂತ ಹೇಳಿ ಸಿಕ್ಕಾಪಟ್ಟೆ ಟೈಮ್ ಕೊಡ್ತೀವಿ, ತುಂಬಾ ಮಾಡ್ತೀವಿ. ಆದರೆ ನಮಗೆ ಗೊತ್ತಿಲ್ಲದೋ ಗೊತ್ತಿಲ್ಲದೇನೋ ಕೆಲವೊಂದು ಸತಿ ತಪ್ಪು ಮಾಡಿಬಿಡ್ತೀವಿ. ಈ ಸಬ್ಸ್ಕ್ರೈಬರ್ ವಿಚಾರದಲ್ಲಿ ನಾವು ಒಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ ಅಂತ ಹೇಳಿದರೆ ಎಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟರು ಒಂದೊಂದು ಸತಿ ನಮ್ಮ ವೀಡಿಯೋಗೆ ವ್ಯೂಸ್ ಬರಲ್ಲ. ಹಾಗಾಗಿ ನಮ್ಮ ಚಾನಲ್ಗೆ ಸ್ವಲ್ಪ ಸಬ್ಸ್ಕ್ರೈಬರು ಬರಲ್ಲ ಅನ್ನೋಕ್ಕಿಂತ ಸ್ವಲ್ಪ ಟೈಮ್ ಬೇಕು, ಯಾವುದಕ್ಕೆ ಆದರೂ ಒಂದು ಟೈಮ್ ಬೇಕು. ಆವಾಗ ನಾವೇನು ಮಾಡ್ತೀವಿ ಅಂದರೆ, ಅಯ್ಯೋ ನಮಗೆ ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ, ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ, ನಮ್ಮ ವೀಡಿಯೋ ಯಾರೂ ನೋಡ್ತಾಯಿಲ್ಲ, ವ್ಯೂಸ್ ಯಾರೂ ನೋಡ್ತಾ ಇಲ್ಲ ಅಂತ ಒಂದೊಂದು ಸತಿ ತುಂಬಾ ಹರ್ಟ್ ಆಗುತ್ತೆ. ಕೆಲವೊಂದು ಸತಿ ವೈಟಿನೇ ಬಿಡಬೇಕು ಅನ್ನೋ ಆಗುತ್ತೆ. ಇನ್ನು ಕೆಲವೊಂದು ಸಬ್ಸ್ಕ್ರೈಬರ್ ಜಾಸ್ತಿ ಮಾಡಿಸ್ ಮಾಡ್ಕೊಳಕ್ಕೋಸ್ಕರ ನಾವು ತುಂಬಾ ಸರ್ಕಸ್ ಮಾಡ್ತಿರ್ತೀವಲ್ವ. ಫಾರ್ ಎಕ್ಸಾಂಪಲ್, ನಾನು ಡೀಪಾಗಿ ಏನೂ ಹೇಳಲ್ಲ. ಸೊ ಸಬ್ಸ್ಕ್ರೈಬ್ ಮಾಡೋಕ್ಕೆ ಒಂದು ನಾವು ಸುಲಭವಾಗಿ ಮಾರ್ಗ ದಾರಿ ಉಟ್ಕೊಳೋದು ಏನಪ್ಪ ಅಂದರೆ ಲೈವ್ ಲೈವ್ ಮಾಡೋದ್ರ ಮುಖಾಂತರ ಆಗಿರ್ಬೋದು, ಇಲ್ಲ ಲೈವ್ ಬೇರೆಯವ್ರ ಲೈವಿಗೆ ಅಟೆಂಡ್ ಆಗೋದ್ರ ಮುಖಾಂತರ ಆಗಿರ್ಬೋದು. ನಾವು ಸಬ್ಸ್ಕ್ರೈಬರ್ ಜಾಸ್ತಿ ಮೇ ಬಿ ನನ್ನ ತಿಳಿದ ಮಟ್ಟಿಗೆ ಹೇಳಬೇಕು ಅಂತ ಹೇಳಿದರೆ, ಬೇರೆಯವ್ರ ಲೈವಿಗೆ ಹೋಗೋದು ಆ್ಯಕ್ಚುಲಿ ನನಗೆ ಎಕ್ಸ್ಪೀರಿಯೆನ್ಸ್ ಆದ ಪ್ರಕಾರ ನಾವು ಬೇರೆಯವ್ರ ಲೈವಿಗೆ ಹೋದಾಗ ತುಂಬ ಜನ ಬರ್ತಾರೆ, ಅವರನ್ನು ನಾವು ಸಬ್ಸ್ಕ್ರೈಬ್ ನಾವು ಆಗ್ಬೋದು, ಅವರು ಸಬ್ಸ್ಕ್ರೈಬರ್ ಆಗ್ತಾರೆ.
ಅಂತ ಹೇಳಿನೇ ನಾವು ಬೇರೆ ಲೈವ್ಗೆಲ್ಲ ತುಂಬಾ ಟೈಮ್ ಕೊಟ್ಟು ಅವ್ರ ಲೈವಲ್ಲೆಲ್ಲ ಕೂತ್ಕೊಂಡು ಅಲ್ಲಿ ಬರೋ ಇರೋ ಬರೋರ್ನೆಲ್ಲ ನಾನು ನಿಮ್ಮ ಚಾನಲ್ಗೆ ಬಂದಿದ್ದೀನಿ, ನೀವು ನಮ್ಮ ಚಾನಲ್ಗೆ ಬರ್ರಿ, ಅದೇನೋ ಲೈವಲ್ಲೂ ಹೇಳಂಗಿಲ್ವಂತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಏನೇನೇನೇನೇನೋ ರೂಲ್ಸ್ ಇದೆ ಬಿಡಿ. ಲೈವಿಗೆ ಹೋದ ತಕ್ಷಣ ಏನೇನೋ ಹೇಳ್ತಾರೆ, ಅದು ಬಿಟ್ಟಾಕಿ ಹೋಗ್ತೀವಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಒಂಥರ ಭಿಕ್ಷೆ ಬೇಡ್ಕೊಳೋ ಥರ ಮಾಡ್ತೀವಿ. ಅಯ್ಯೋ ಲೆಸ್ ಆಯಿತು, ಹಾಗಾಯಿತು, ಹೀಗಾಯಿತು, ಏನೇನೇನೇನೇನೋ ಯೋಚನೆ ಮಾಡ್ಕೊತ ಲೈವಲ್ಲಿ ಭಿಕ್ಷೆ ಬೇಡ್ತಾ ಇರ್ತೀವಿ ಅಂತಲೇ ನಾವು ಹೇಳ್ತೀವಿ. ಸೊ ಆ ತಪ್ಪು ನಾನು ಕೂಡ ಮಾಡಿದ್ದೀನಿ, ಅದ್ರದ್ದು ಎಫೆಕ್ಟ್ ಏನಾಗ್ತಾಯಿದೆ ಅಂತಲೂ ಕೂಡ ನಾನೀಗ ಫೇಸ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಇದನ್ನೇ ಫೇಸ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಯಾಕಪ್ಪ ಅಂತೇಳಿದರೆ, ನಾವು ಒಂದು ಲೈವಿಗೆ ಹೋದಾಗ ಆ ವ್ಯಕ್ತಿ ನಮಗೆ ಯಾರು ಅಂತ ಗೊತ್ತಿರಲ್ಲ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿರಲ್ಲ, ನನ್ನ ಚಾನಲ್ ಬಗ್ಗೆ ಇನ್ಫಾರ್ಮೇಷನ್ ಅವ್ರಿಗೆ ಗೊತ್ತಿರಲ್ಲ, ಅವರ ಚಾನಲ್ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿರಲ್ಲ. ಸೊ ಲೈವಿಗೆ ಹೋದಾಗ ನಾವು ಏನು ಮಾಡ್ತೀವಿ, ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ಬನ್ನಿ ನೀವು ಮಾಡ್ಕೊಳ್ಳಿ ಅಂತೀವ. ಜಸ್ಟ್ ಅವ್ರು ಏನು ಮಾಡ್ತಾರೆ, ಲೈವಲ್ಲಿದ್ದಾಗ ಬಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಬಿಟ್ಟು ಒಂದು ನಾವು ಅವ್ರಿಗೆ ಸಬ್ಸ್ಕ್ರೈಬ್ ಆಗಬೇಕು ಅಂದರೆ ಒಂದು ಟಿಪ್ಸ್ ಹೇಳ್ಕೊಡ್ತೀವಲ್ವಾ. ಸೊ ನನ್ನ ರೀಸೆಂಟ್ ವೀಡಿಯೋಗೆ ಒಂದು ಕಮೆಂಟ್ ಹಾಕ್ಬಿಡಿ, ನಾನು ಬಂದು ಆ ಕಮೆಂಟ್ ನೋಡಿಕೊಂಡು ನಿಮ್ಮ ಚಾನಲ್ಗೆ ಕೊಡ್ತೀವಿ. ಇಬ್ಬರಲ್ಲಿ ಯಾರೋ ಒಬ್ಬರು ನೋಡಿಕೊಂಡು ಕೊಟ್ಟಿರ್ತಾರೆ, ರಿಟರ್ನ್ ಮಾಡ್ಕೋತಾರೆ, ತಗೋತಾರೆ. ಓಕೆನಾ? ಇಷ್ಟೆಲ್ಲ ಮಾಡಿ ಹಾಗೂ ಹೀಗೂ ಮಾಡಿ ಸಬ್ಸ್ಕ್ರೈಬರ್ ಅಂತೂ ಮಾಡ್ಕೊಂಡಿರ್ತೀವಿ. ನಮ್ಮ ಚಾನಲ್ನಲ್ಲಿ ಇದೇ ರೀತಿ ಮಾಡಿಕೊಂಡು ಮಾಡಿಕೊಂಡು ಅಷ್ಟೊಂದು ಟೈಮ್ ಕೊಟ್ಟು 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 ತೌಸಂಡ್ ಅಲ್ಲ two two thousand to three thousand to ten ತೌಸಂಡ್ವರೆಗೂ subscriber ಮಾಡ್ಕೊಂಡಿರೋರು ತುಂಬಾ ಇದ್ದಾರೆ ಲೈವಿಗೆ ಹೋಗಿ ಹೋಗಿ. ಬಟ್ ಇದರಿಂದ ಆಗ್ತಾರೋ ಎಫೆಕ್ಟ್ ಏನಪ್ಪ ಅಂತ ಹೇಳಿದರೆ, ನಮ್ಮ ಚಾನಲ್ನಲ್ಲಿ ಇದರಿಂದ ಯಾವುದೇ ಯೂಸ್ ಇಲ್ಲ, ಯಾವುದೇ ಯೂಸ್ ಇಲ್ಲ. ಸಬ್ಸ್ಕ್ರೈಬರ್ ಬೇಕು ನಿಜ, ಒಪ್ಕೊಳ್ಳೋಣ. ಹಾಗಂತ ಈ ರೀತಿ ಫೇಕ್ ಸಬ್ಸ್ಕ್ರೈಬರ್ ಮಾಡಿಕೊಂಡ್ರೆ ಪ್ರಾಬ್ಲಮ್ ಆಗೋದು ನಮ್ಮ ಚಾನಲ್ಗೆ. ಯಾಕಪ್ಪ ಅಂತ ಹೇಳ್ತೀನಿ ಕೇಳಿ, ಓಕೆನಾ? ನಾವು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋತೀವಿ, ಅವ್ರಿಗೆ ನಮ್ಮ ಪರಿಚಯ ಇಲ್ಲ ಅಂತ ಮೊದಲೇ ಹೇಳಿದೆ. ಅವ್ರು ಏನು ಮಾಡ್ತಾರೆ, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಆಗಿ ಹೋಗ್ತಾರೆ, ನಾವು ಕೊಡ್ತೀವಿ. ನೆಕ್ಸ್ಟ್ ನಾವು ವೀಡಿಯೋ ಮಾಡ್ಬೇಕಾದ್ರೆ ಆಗುತ್ತೆ ಇದೇ ಪ್ರಾಬ್ಲಮ್ಮು, ವ್ಯೂಸ್ ಬರ್ತಿಲ್ಲ, ಅಯ್ಯೋ ನಾನು ಯಾಕೋ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ, ನಾನು ಎಷ್ಟು ಒಳ್ಳೆ ಕಂಟೆಂಟ್ ಹಾಕಿದ್ದೀನಿ, ವ್ಯೂಸ್ ಕೂಡ ಬಂದಿಲ್ಲ, ಲೈಕ್ಸ್ ಕೂಡ ಬಂದಿಲ್ಲ ಅಂತ ಹೇಳಿ ನಾವು ಯೋಚನೆ ಮಾಡಿ ಅವ್ರ ಹತ್ರ ಇವ್ರ ಹತ್ರ ಡಿಸ್ಕಸ್ ಮಾಡ್ತೀವಿ. ಇದು ಪ್ರಾಬ್ಲಮ್ ಮಾಡ್ಕೊಂಡಿದ್ದೆ ನಾವು, ಪ್ರಾಬ್ಲಮ್ ಆಗಿದ್ದೆ ಇನ್ನೊಬ್ಬರಿಂದ ಮಾಡ್ಕೊಂಡಿದ್ದೆ ನಾವು ಅಷ್ಟೇ ಅಲ್ವಾ? ಯಾಕೆಂದರೆ ಅವರು ಜಸ್ಟ್ ಸಬ್ಬಾಗಿ ಹೋಗ್ತಾರಷ್ಟೇ, ಅವರು ಯಾವುದೇ ರೀತಿ ನಮ್ಮ ಚಾನಲ್ಗೆ ಅಟ್ರಾಕ್ಟಿವ್ ಆಗಿ ಬಂದಿರಲ್ಲ, ಇಂಟ್ರೆಸ್ಟ್ ಕೊಟ್ಟು ಬಂದಿರಲ್ಲ, ನಮ್ಮ ವೇ ವಿಡಿಯೋ ನೋಡಿಬಿಟ್ಟು ಯಾವುದೇ ರೀತಿ ಅವರು ಸಬ್ಸ್ಕ್ರೈಬರ್ ಆಗಿರಲ್ಲ. ಹಾಗಾಗಿ ಅವರು ಯಾವುದೇ ರೀತಿ ನೆಕ್ಸ್ಟ್ ವೀಡಿಯೋ ನೋಡಲ್ಲ, ಅವರು ಜಸ್ಟ್ ಸಬ್ಸ್ಕ್ರೈಬ್ ಬಂದಿರ್ತಾರೆ, ಸಬ್ಸ್ಕ್ರೈಬ್ಗೆ ಹೋಗಿರ್ತಾರೆ ಅಷ್ಟೇ. ನಾವು ಕೊಟ್ಟಿರ್ತೀವಿ, ಹೋಗಿರ್ತೀವಿ, ಮುಗೀತು. ಇನ್ನು ಜಸ್ಟ್ ನಾವು ಯಾವುದೇ ವಿಡಿಯೋ ಹಾಕಿದಾಗೂ ಸಹ ಅವರು ನೋಡೋದಿಲ್ಲ, ಇಷ್ಟನೂ ಪಡಲ್ಲ, ಮುಗೀತು ಅಲ್ಲಿಗೆ. ಆ ರೀತಿಯಾಗಿ ನಮ್ಮದು ಯಾವುದೇ ಒಂದು ವಿಡಿಯೋಸ್ ಕೂಡ ಕ್ಲಿಕ್ ಆಗ್ತಿರಲ್ಲ. ಹಾಗೆಯೇ ನಾವಾದ್ರೂ ಅಷ್ಟೇ, ನಾವು ಹೋಗಿ ಸಬ್ಬಾಗಿರ್ತೀವಿ, ಅವ್ರದ್ದು ಹೋಗಿ ಏನಾದರೂ ನೋಡ್ತೀವಾ? ಇಲ್ಲ ತಾನೇ. ಇಷ್ಟೇ ಮಾಡೋದು. ಈ ಮಿಸ್ಟೇಕಿಂದ ಏನಾಗುತ್ತೆ, ನಮ್ಮ ಚಾನಲ್ ಮೇಲೆ ಸಿಕ್ಕಾಪಟ್ಟೆ ಹೊಡೆತ ಬೀಳುತ್ತೆ ಅಲ್ವಾ? ಸಿಕ್ಕಾಪಟ್ಟೆ ಹೊಡೆತ ಬೀಳುತ್ತೆ.
ಅವಾಗ ಏನು ಮಾಡ್ತೀವಿ ನಾವು, ಇದೇ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೋತೀವಿ. ನೆಕ್ಸ್ಟ್ ಏನು ಮಾಡ್ತೀವಿ, ನಮಗೆ ನಿಜವಾಗೂ ನಮ್ಮ ಚಾನಲ್ ಗ್ರೋ ಆಗಬೇಕು, ನಮ್ಮ ವಿಡಿಯೋ ವೈರಲ್ ಆಗಬೇಕು, ನಮ್ಮ ಚಾನಲ್ಗೆ ವಾಚ್ ಅವರ್ ಬೇಕು, ನಮ್ಮ ವಿಡಿಯೋ ಎಲ್ಲರೂ ಅಟ್ರ್ಯಾಕ್ಟ್ ಆಗಬೇಕು ಅಂದರೆ ನಾವು ಮಾಡಬೇಕಾಗಿರೋದಿಷ್ಟೇ, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು. ಹಾಗಾಗಿ ಜನನೇ ನಮ್ಮದು ನೋಟಿಫಿಕೇಷನ್ ಹೋದಾಗ ಜನನೇ ನಮ್ಮ ವಿಡಿಯೋ ನೋಡಿ ಅಟ್ರ್ಯಾಕ್ಟ್ ಆಗಿ ವಿಡಿಯೋ ಪೂರ್ತಿ ನೋಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ತಾರಲ್ವ, ಅವರು ನಮ್ಮ ನಿಜವಾದ ಸಬ್ಸ್ಕ್ರೈಬರ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟು ನಾವೇನು ಮಾಡ್ತೀವಿ, ಹೇಳಿದ್ವಲ್ಲ ಈ ರೂಟಲ್ಲಿ ಹೋಗ್ತೀವಿ. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನು ಕ್ರಿಯೇಟ್ ಆಗುತ್ತಪ್ಪ ಅಂತ ಹೇಳಿದರೆ, ಈ ರೀತಿ ಮಾಡೋದ್ರಿಂದ ನಾವು ನೋಡಲ್ಲ, ಅವರು ನೋಡಲ್ಲ, ಒಂದಾಯಿತು. ಇನ್ನೊಂದೇನಾಯಿತು ಅಂದರೆ, ಈ ರೀತಿ ನಾವು ಲೈವಿಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬರ್ ಮಾಡ್ಕೊತ ಕೂತ್ಕೊಳಕ್ಕೆ ಎಷ್ಟು ಟೈಮ್ ತೊಗೊತೀವಿ? ಒಬ್ಬರು ಒಂದು ಲೈವ್ ಮಾಡ್ತಿದ್ದಾರೆ ಅಂದರೆ ಮಿನಿಮಮ್ ಟೂ ಅವರ್ಸ್ ಲೈವ್ ತೊಗೋತೀವಿ, ಲೈವ್ಗೆ ಹೋಗ್ತೀವಿ, ಟೈಮ್ ತೊಗೋತೀವಿ, ಸಾರಿ ಟೈಮ್ ತೊಗೊತೀವಿ ಅವ್ರ ಲೈವಿಗೆ. ಸೊ ಅವ್ರ ಲೈವಲ್ಲಿ ಒಬ್ಬರಲ್ಲೇ ಇರ್ಬೋದು, ಇಲ್ಲ ಬೇರೆ ಬೇರೆ ಲೈವಿಗೆ ಜಂಪ್ ಜಂಪಿಂಗ್ ಮಾಡ್ಕೊಂಡು ಅವ್ರ ಲೈವಲ್ಲಿ ಎಷ್ಟು ಜನ ಇದ್ದಾರೆ, ಇವ್ರ ಲೈವಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೋಗ್ತಾ ಹೋಗ್ತಾ ಹೋಗ್ತಾನಾದ್ರೂ ನಾವು ಮಾಡ್ಕೊತಿರ್ಬೋದು. ನೋಡಿ, ನಾವು ಇದೇ ರೀತಿ ಮಾಡಿಕೊಂಡು ನಮಗೆ ಗೊತ್ತಿರದೇ ಅವರು ಒಬ್ಬರೇ ಲೈವಲ್ಲೇ ತೊಗೊಳೋಣ. ಫಾರ್ ಎಕ್ಸಾಂಪಲ್, ಅವರು ಟೂ ಅವರ್ ಲೈವ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋಣ, ನಾವು ಟೂ ಅವರು ಅವ್ರ ಲೈವಲ್ಲಿ ಇರ್ತೀವಿ ಅಂತ ಅಂದ್ಕೊಳ್ಳೋಣ. ಅವ್ರಿಗೂ ಲಾಸ್ ಇಲ್ಲ, ನಮಗೂ ಕೂಡ ಸಬ್ಸ್ಕ್ರೈಬರ್ಸ್ ಎತ್ತಾರೆ ಅಂತ ಹೋಗ್ತೀವಿ, ಅದು ಅವ್ರದ್ದು ತಪ್ಪಲ್ಲ, ಲೈವ್ ಮಾಡೋರು ತಪ್ಪಲ್ಲ, ನಾವು ಸಬ್ಸ್ಕ್ರೈಬರ್ ಬೇಕು ಅಂತ ಹೋಗ್ತೀವಿ. ಅವಾಗ ಏನು ಮಾಡ್ತೀವಿ, ಟೂ ಅವರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಲ್ವ, ಆ ಟೂ ಅವರಲ್ಲಿ ನಾನು ಹೇಳೋದೇನೆಂದರೆ, ಆ ಟೂ ಅವರಲ್ಲಿ ಈಗ ಬೇರೆ ಲೈವಿಗೆ ಹೋಗಬೇಕು, ಸಪೋರ್ಟ್ ಮಾಡಬೇಕಿಲ್ಲ ಅಂತಲ್ಲ ಪಾಪ. ಈಗ ಯಾವ ರೀತಿ ಅಂದರೆ ವಾಚ್ ಅವರ್ ಮಾಡ್ಕೊಳಕ್ಕೆ ಲೈವ್ ಮಾಡ್ಕೋತಾರೆ, ಅದೇ ಟೈಮು ನನ್ನ ಇಂಟೆನ್ಷನ್ ಏನಂದರೆ ಲೈವಲ್ಲಿ ಹೋಗಿ ಕ ಸಬ್ಸ್ಕ್ರೈಬರ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಚಾನಲ್ ಗ್ರೋ ಆಗಬೇಕು ಅಂದರೆ ದಯವಿಟ್ಟು ಹೇಳ್ತೀನಿ, ಲೈವಲ್ಲಿ ಹೋಗಿ ಸಬ್ಸ್ಕ್ರೈಬರ್ ಮಾಡ್ಕೊಬಿಡಿ. ಈಗ ಲೈವ್ ಅವ್ರು ಮಾಡೋದು ವಾಚ್ ಅವರು, ಸೊ ನಾವು ಹೋದರೆ ಅವ್ರಿಗೂ ಯೂಸ್ ಆಗುತ್ತೆ. ಅದೇ ರೀತಿ ಒಂದು ಲೈವು ಗ್ರೂಪ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಕೊಳ್ಳಿ. ನಾನು ನಾಲ್ಕು ಎರಡು ಗಂಟೆ ನಿಮ್ಮ ಲೈವಲ್ಲಿ ಇರ್ತೀನಿ, ನಾನು ಮಾಡ್ದೆ ನೀವಿರಿ, ಹೀಗೆ ಏನೋ ಒಂದು ಮಾಡ್ಕೊಂಡು ವಾಚ್ ಅವರ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಿರ್ತಾರಲ್ಲ, ಕಂಪ್ಲೀಟ್ ಮಾಡ್ಕೊಂಡು. ನಾನು ಹೇಳ್ತಾ ಇರೋದು ಗ್ರೋ ಆಗೋದಕ್ಕಷ್ಟೇ, ಅಷ್ಟಷ್ಟೇ ನಾನು ಹೇಳ್ತಿದ್ದೀನಿ. ಆ ಎರಡು ಗಂಟೆಯಲ್ಲಿ ನಾವು ಎಷ್ಟು ವೀಡಿಯೋ ಮಾಡ್ಬೋದು ಯೋಚನೆ ಮಾಡಿ. ಮಿನಿಮಮ್ ಎರಡು ಗಂಟೆ ಅಂತ ಹೇಳಿದರೆ ಗಂಟೆಗೆ ನಾಲ್ಕು ವೀಡಿಯೋ, ಹದಿನೈದು ನಿಮಿಷದ ವೀಡಿಯೋ ಅಂತ ಇಟ್ಕೊಳ್ಳಿ. ಹದಿನೈದು ನಿಮಿಷದ ನಾಲ್ಕು ಗಂಟೆಗೆ ನಾಲ್ಕು ವೀಡಿಯೋ ಮಾಡ್ಬೋದು. ಅದು ಒಳ್ಳೊಳ್ಳೆ ಕಂಟೆಂಟ್, ನೀವೇನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಆರಾಮಾಗಿ ಗೂಗಲ್ಗೆ ಹೋದರೆ ಯಾವ ಕಂಟೆಂಟ್ ಓಡಬೇಕು ಅಂದರೆ ಬೇಜಾನ್ ಕಂಟೆಂಟ್ ಸಿಗ್ತವೆ, ಅವನ್ನೆಲ್ಲ ನೋಡ್ಕೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ತೊಗೊಳ್ಳಿ. ಹದಿನೈದು ನಿಮಿಷ ಜಾಸ್ತಿನೇ ಆಯಿತು ನಿಮಗೇನು, ಹತ್ತತ್ತು ನಿಮಿಷದ ವೀಡಿಯೋ ಮಾಡೋರಾದರೆ ಹತ್ತತ್ತು ನಿಮಿಷದ ವೀಡಿಯೋ ಎಷ್ಟು ಮಾಡ್ಬೋದು. ಸೊ ಫಾರ್ ಎಕ್ಸಾಂಪಲ್ ಹದಿನೈದು ನಿಮಿಷದಂತ ನಾನು ಹೇಳ್ತೀನಿ, ಹದಿನೈದು ನಿಮಿಷದ ವೀಡಿಯೋನ ಒಂದು ಗಂಟೆಗೆ ನಾಲ್ಕು ವೀಡಿಯೋ ಮಾಡ್ಬೋದಲ್ವಾ. ಸೊ ಅದೇ ರೀತಿ ಹದಿನೈದು ಎರಡು ಗಂಟೆಗೆ ಎಂಟು ವೀಡಿಯೋ ಮಾಡ್ಬೋದು. ಆ ರೀತಿ ನೀವು ಟೈಮ್ ಕೌಂಟ್ ಮಾಡ್ಕೊಂಡು ಒಳ್ಳೊಳ್ಳೆ ಕಂಟೆಂಟ್ ತಗೊಂಡು ಆ ಹದಿನೈದು ನಿಮಿಷ ವೀಡಿಯೋ ಮಾಡಿಟ್ಕೊಂಡು ಎರಡು ಗಂಟೆ ವೀಡಿಯೋ ಮಾಡಿ ಅಂತ ಕುತ್ಕೊಂಡು ಹೇಳ್ತಾ ಇಲ್ಲ. ಸೊ ಅದೇ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ನೀವು ವೀಡಿಯೋ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಹಾಕಿ, ಒಳ್ಳೆ ಕಂಟೆಂಟ್ ಹಾಕಿ ನಿಮ್ಮ ಚಾನಲಲ್ಲಿಗೆ ಅಪ್ಲೋಡ್ ಮಾಡಿ ನೋಡಿ. ನಿಜವಾಗೂ ಸ್ವಲ್ಪ ನಿಧಾನ ಆಗ್ಬೋದು, ನಿಜವಾಗೂ ಹೇಳ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿಬಿಟ್ಟು ವಾಚ್ ಅವರ್ ಕೊಟ್ಬಿಟ್ಟು ನಿಮ್ಮ ವಿಡಿಯೋ ಇಷ್ಟಪಟ್ಟು ನಿಮ್ಮ ಚಾನಲ್ನ ಇಷ್ಟಪಟ್ಟು ಅದನ್ನು ವಿಡಿಯೋ ನೋಡಿಬಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡ್ತಾರಲ್ವಾ, ಅವರು ನಿಮ್ಮ ನಿಜವಾದ ಸಬ್ಸ್ಕ್ರೈಬರ್ ಅಂತ ಹೇಳ್ತೀನಿ. ಅಯ್ಯೋ ಏನ್ರಿ ಮೇಡಮ್ ಈಗಂದರೆ ನೀವು ಲೈವಲ್ಲಿ ಹೋಗಿ ನಾವು ತೌಸಂಡ್ವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಇರೋರು ಯಾರೂ ನನ್ನ ವೀಡಿಯೋನೇ ನೋಡೋದಿಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು. ಇಲ್ಲ ನೋಡ್ತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ ಮೇಡಮ್, ನಾನೇ ನಾನು ಮಾಡಿಲ್ಲ, ನಾನು ಲೈವಲ್ಲೇ ಹೋಗಿ ಅವ್ರನ್ನ ಫ್ರೆಂಡ್ ಮಾಡ್ಕೊಂಡಿದ್ದು, ಆದರೂ ನಾನು ಅವ್ರ ವೀಡಿಯೋ ನೋಡ್ತೀನಿ. ನಾನು ಹೇಳ್ತಾ ಇರೋದೇನೆಂದರೆ ಎಲ್ಲರೂ ಈ ರೀತಿ ಮಾಡಲ್ಲ, ಕೆಲವೊಬ್ಬರು ಮಾತ್ರ ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ. ಅವ್ರಿಗೆ ಜಸ್ಟ್ ಸಬ್ಸ್ಕ್ರೈಬರ್ ಅವಶ್ಯಕತೆ ಇರುತ್ತೆ ಅಷ್ಟೇ ಅಂತ ಹೇಳ್ತೀನಿ. ಸೊ ನೀವು ಆ ರೀತಿ ತಪ್ಪಾಗಿ ತಿಳ್ಕೊಬೇಡಿ. ನಾನು ಹೇಳ್ತಾ ಇರೋದು ಇಷ್ಟೇ, ನೀವು ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ಒಳ್ಳೊಳ್ಳೆ ಟಾಪ್ ಟೈಮ್ ತೊಗೊಂಡು ಮಾಡಿ. ಲೈವಲ್ಲೆಲ್ಲ ಬಂದಿರೋರು ನನ್ನ ಪ್ರಕಾರ ನಾನು ಇಷ್ಟು ದಿನ ನೋಡಿದ್ದೀನಲ್ಲ, ನಾನು ಅದು ತಪ್ಪು ಮಾಡಿದ್ದೀನಿ. ನಾನು ಏನು ಅಂದ್ಕೊಂಡೆ ಏನು ಅಂದ್ಕೊಂಡೆ ಅಂದರೆ ಒಂದು ತೌಸಂಡ್ ಸಬ್ಸ್ಕ್ರೈಬರ್ ಆಯಿತು ಅಂತ ಹೇಳಿದರೆ ನಾನು ಹದಿನೈದು ನಿಮಿಷ ವೀಡಿಯೋ ಹಾಕ್ತೀನಿ, ತೌಸಂಡ್ ವ್ಯೂಸ್ ಹೋಗುತ್ತೆ, ನೋಟಿಫಿಕೇಷನ್ ಹೋಗುತ್ತೆ, ತೌಸಂಡ್ ಜನನಿಗೂ ನೋಟಿಫಿಕೇಷನ್ ಹೋಗುತ್ತೆ, ತೌಸಂಡ್ ಜನನು ನನ್ನ ಹದಿನೈದು ನಿಮಿಷದ ವೀಡಿಯೋ ನೋಡ್ತಾರೆ. ಸೊ ನ ನೀವೇ ಯೋಚನೆ ಮಾಡಿ ಟೈಮ್ ಕೌಂಟ್ ಮಾಡ್ಕೊಳ್ಳಿ. ಹದಿನೈದು ನಿಮಿಷದ ವೀಡಿಯೋನ ತೌಸಂಡ್ ಜನ ನೋಡಿದರು ಅಂದರೆ ನಂದು ಒಂದು ದಿನದಲ್ಲೇ ವಾಚ್ ಅವರ್ ಕಂಪ್ಲೀಟ್ ಆಗಿಬಿಡುತ್ತೆ ಅಲ್ವಾ? ಆ ರೀತಿ ಯಾರೂ ಮಾಡಲ್ಲ. ಇದನ್ನು ನೋಡಿ ನೀವೇ ಲೆಕ್ಕ ಹಾಕಿ, ನಾನು ಹೇಳೋದಿಲ್ಲ, ನೀವೇ ಲೆಕ್ಕ ಹಾಕಿ. ಹಾಗೆ ತೌಸಂಡ್ ಸಬ್ಸ್ಕ್ರೈಬರ್ ಕೂಡ ನನ್ನ ಲೈ ನನ್ನ ವೀಡಿಯೋ ಹದಿನೈದು ನಿಮಿಷದಲ್ಲ ಇಪ್ಪತ್ತು ನಿಮಿಷದ ವೀಡಿಯೋ ಹಾಕಿದ್ದೀನಿ ನೋಡಿ ಬೇಕಿದ್ರೆ. ಮೇ ಬಿ ಇದೇ ಒಂದು ಹದಿನೈದು ನಿಮಿಷದ ವೀಡಿಯೋ ಆಗಿರ್ಬೋದು. ಇದನ್ನೇ ಸಹ ನನ್ನ ಚಾನಲಲ್ಲಿ ಒಂದೂವರೆ ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ. ಈ ಒಂದೂವರೆ ಸಾವಿರ ಸಬ್ಸ್ಕ್ರೈಬರು ಹದಿನೈದು ನಿಮಿಷದ ವೀಡಿಯೋ ನೋಡಿದರು ಅಂದರೆ ನನ್ನ ನಾಳೆನೇ ನಾನು ನನ್ನ ಚಾನಲ್ ಮೋನೋ ಮಾಡ್ಕೋಬೋದು ಅಲ್ವಾ? ವ್ಯೂಸ್ ಕೊಟ್ಟರು ಅಂದರೆ, ಹಾಂ ಸಬ್ಸ್ಕ್ರೈಬ್ ಆಗಿತ್ತು ಅಂದರೆ ನೋಟಿಫಿಕೇಷನ್ ಹೋಗುತ್ತಲ್ವಾ, ವ್ಯೂಸ್ ಕೊಟ್ಟರು ಅಂದರೆ ಆರಾಮ ಮಾಡ್ಕೋಬೋದಲ್ವಾ, ನಾನು ನಾಳೆನೇ ಮೋನ ಮಾಡ್ಕೋಬೋದಲ್ವಾ? ಯಾಕೆ ಆಗ್ತಾಯಿಲ್ಲ? ಯೋಚನೆ ಮಾಡಿ. ಇಷ್ಟೇ, ಜಸ್ಟ್ ಸಿಂಪಲ್ಲು. ನಾವು ಯೋಚನೆ ಮಾಡಬೇಕಷ್ಟೇ, ನಾವು ಯೋಚನೆ ಮಾಡಲ್ಲ. ಈ ರೀತಿ ಆಗುತ್ತೆ ನಮ್ಮ ಚಾನಲ್ಗೇನೋ ಯೂಟ್ಯೂಬರ್ ಹೇಳ್ಬಿಟ್ಟಿದ್ದಾರೆ, ಅಯ್ಯೋ ತೌಸಂಡ್ ಸಬ್ಸ್ಕ್ರೈಬರ್ ಬೇಕು, ಫೋರ್ ತೌಸಂಡ್ ವಾಚ್ ಅವರಲ್ಲ, ನಿಧಾನ ಮಾಡ್ಕೊಳ್ಳೋಣ ವೀಡಿಯೋ ಮಾಡಿ, ಜಸ್ಟ್ ಇವಾಗೇನು ನಾವು ಸಬ್ಸ್ಕ್ರೈಬರ್ ಮಾಡ್ಕೊಂಬಿಡೋಣ ಹೋಗಿ ಅಂತ ಪಟ್ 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 ಪಟ ಅಂತ ಹೋಗಿ ಅಲ್ಲೇ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತೀನಿ. ಸೊ ನನಗೆ ಇದು ಬಂದಿದ್ದು ಯಾವಾಗಪ್ಪ ನನ್ನ ತಲೆಗೆ ಅಂದರೆ, ನಾನು ಯೋಚನೆ ಮಾಡಿದೆ ಹೀಗೆ ಕೂತ್ಕೊಂಡು, ಅಯ್ಯೋ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಇದ್ದಾರಲ್ವ, ನಾನು ಎಷ್ಟು ಹೊಡೆದಾಡಬೇಕಲ್ವ ಈ ಫೋರ್ ತೌಸಂಡ್ ವಾಚ್ ಅವರ್ಗೆ, ಅತ್ಲಾಗೋದ್ರು ಇತ್ಲಾಗೋದ್ರು ಎರಡು ಸಾವಿರ ವಾಚ್ ಅವರ್ ಆಗಿಲ್ಲ, ನಂದು. ಯಾಕಪ್ಪ ಅಂತ ಯೋಚನೆ ಮಾಡಿದಾಗ ನನಗೆ ಅನ್ನಿಸ್ತು, ಸೊ ನಾನು ಈ ವಿಡಿಯೋ ಮಾಡೋಣ, ಬೇರೆಯವ್ರಿಗೂ ಸುಹ ಸಹ ಅನುಕೂಲ ಆಗ್ಬೋದು. ಇವಾಗ ಸುಮಾರು ಜನ ನೋಡ್ತಾ ಇದ್ದೀನಿ, ಅಯ್ಯೋ ನಾನು ಲೈವ್ ಮಾಡ್ತಿದ್ದೀನಿ, ವಾಚ್ ಅವರ್ ಮಾಡ್ತಿದ್ದೀನಿ, ಲೈವ್ ಮಾಡ್ತಿದ್ದೀನಿ, ವಾಚ್ ಅವರ್ ಮಾಡ್ತೀನಿ ಅಂತ ಅವ್ರು ಬಡ್ಕೊಂತ ಇದ್ದಾರೆ. ಲೈವ್ ಮಾಡೋರ್ಗೆ ವಾಚ್ ಅವರು, ಇನ್ನು ಬೇರೆ ಸಬ್ಸ್ಕ್ರೈಬರ್ ಆಗಲ್ಲ. ನಾನು ಮಾಡ್ತಾಯಿದ್ದೀನಿ, ಇಲ್ಲ ಅಂತ ಅಲ್ಲ. ಏನ್ರಿ ಮೇಡಮ್ ನೀವೇನು ಲೈವ್ ಮಾಡಲ್ವಾ, ಈಗ ಹೇಳ್ತಾ ಇದ್ದೀರಾ ಅಂತ ಹೇಳ್ಬೋದು. ನಾನು ಮಾಡ್ತಿದ್ದೀನಿ, ನಾನು ಮಾಡಿದ ತಪ್ಪು ನಾನು ಸರಿ ಮಾಡ್ಕೋಬೇಕಲ್ವಾ, ಅದಕ್ಕೆ ಮಾಡ್ಕೊತಾ ಇದ್ದೀನಿ ಲೈವು. ಯಾರು ನೋಡಲ್ಲ ರೀ, ಯಾರು ನೋಡಲ್ಲ. ಇವತ್ತೇ ನೀವು ಬೇಕಿದ್ರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ವಿಡಿಯೋ ಎಷ್ಟು ಜನಕ್ಕೆ ಹೋಗುತ್ತೋ ಗೊತ್ತಿಲ್ಲ, ನೂರು ಜನಕ್ಕೆ ಹೋಗುತ್ತೆ ಅಂತ ಇಟ್ಕೊಳ್ಳೋಣ, ಹದಿನೈದು ನಿಮಿಷನೇ ಇಟ್ಕೊಳ್ಳೋಣ. ಅದು ಹದಿನೈದು ನಿಮಿಷ ಇಂಟು ನೂರು ಹಾಕ್ಕೊಂಡು ಕ್ಯಾಲ್ಕುಲೇಷನ್ ಮಾಡಿ ನನ್ನ ಹದಿನೈದು ನಿಮಿಷದ ವೀಡಿಯೋ ನೋಡಿಬಿಟ್ಟು ಎಲ್ಲ ನೋಡಿ ನೋಡೋಣ ವಾಚ್ ಅವರ್ ಎಷ್ಟು ಕೊಡ್ತೀರಾ ಅಂತ. ಆಗುತ್ತಾ? ನೂರು ಜನನೂ ಸಹ ನನ್ನ ಪೂರ್ತಿ ವಿಡಿಯೋ ನೋಡಿರಲ್ಲ. ತೌಸಂಡ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಇರ್ಬೋದು ನನಗೆ, ಯಾರು ಕೂಡ ಅರ್ಧಕ್ಕರ್ಧ ನೋಡಿರಲ್ಲ ಅಂತ ಹೇಳ್ತೀನಿ. ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಹೋಗಿ ಲೈವಿಗೆ ಸಪೋರ್ಟ್ ಮಾಡಿ, ಅವರಿಗೂ ವಾಚ್ ಅವರ್ ಬೇಕು, ಹೇಗೋ ಮಾಡ್ಕೊಳ್ಳಿ. ನಮ್ಮಂಥ ಚಿಕ್ಕ ಯೂಟ್ಯೂಬರ್ಸ್ಗೆ ವೈರಲ್ ಆಗೋದು ಕಷ್ಟ ವೀಡಿಯೋ. ಎಲ್ಲರೂ ತೌಸಂಟೇ ಜನ ಬಂದು ನಮ್ಮ ವಿಡಿಯೋ ನೋಡಿಕೊಂಡು ವಾಚ್ ಅವರ್ ಕೊಟ್ಟೋಗ್ತಾರೆ ಅನ್ನೋದು ತುಂಬಾ ಸುಳ್ಳು ಅಂತ ಗೊತ್ತಾಗಿರುತ್ತೆ ಇಷ್ಟೊತ್ತಿಗೆ. ನಾನು ಹೇಳೋದಿಷ್ಟೇ, ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ಅದೇ ಲೈವಿಗೆ ಹೋಗಿ ಬೇಡ್ಕೊಳೋದು ಬಿಡಿ, ಭಿಕ್ಷೆ ಬೇಡ್ತಾರೆ ಅಂತಾರೆ. ನನ್ನ ಅರ್ಥದಲ್ಲಿ ನಾನು ಮಾಡಿದ್ದು ಅದೇ, ನಿಮಗೆ ಆ ರೀತಿ ತಪ್ಪು ಮಾಡೋಕ್ಕೆ ಹೋಗ್ಬಿಡ್ರಿ ಅಂತ ಹೇಳ್ತಿದ್ದೀನಿ. ನೀವು ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಿ, ಆಟೋಮೆಟಿಕಲಿ ಸಬ್ಸ್ಕ್ರೈಬರ್ ಆಗ್ತಾರೆ, ಫುಲ್ ವಾಚ್ ಮಾಡ್ತಾರೆ ವೀಡಿಯೋನ ಅಂತ ಹೇಳ್ತಾ, ಇನ್ನೂ ಮಿಸ್ಟೇಕ್ ಹೇಳ್ಕೊತ ಹೇಳ್ಕೊತ ನಾವು ಹೋದ್ವಿ, ಹೊಸ ಯೂಟ್ಯೂಬರ್ ಎಷ್ಟೆಲ್ಲ ಮಿಸ್ಟೇಕ್ ಮಾಡ್ತಿದ್ದೀವಿ ಅಂತ ಹೇಳ್ಕೊತ ಹೋದ್ವಿ, ಸಿಕ್ಕಾಪಟ್ಟೆ ಮಿಸ್ಟೇಕ್ ಮಾಡ್ತಾಯಿದ್ದೀವಿ. ಕೆಲವೊಂದು ಒಂದೊಂದು ಹೇಳ್ಕೊತ ಹೋಗ್ತೀನಿ. ನಾನು ಮಾಡ್ತಿರೋದು ಮೋಟಿವೇಶನ್ ವೀಡಿಯೋ ಇರ್ಬೋದು, ಆದರೆ ಕೆಲವೊಂದು ಸತಿ ನಂಗೆ ಏನು ಅನಿಸುತ್ತೆ ಅಂದರೆ, ಅಯ್ಯೋ ಈ ರೀತಿ ಆಗ್ತಾಯಿದೆಯಲ್ಲ ವೈಟಿಲಿ, ಈ ರೀತಿ ತಪ್ಪಾಗ್ತಾಯಿದೆಯಲ್ಲ, ಪಾಪ ಎಲ್ಲರೂ ಈ ರೀತಿ ಮಾಡ್ತಿದ್ದಾರಲ್ವ, ನನ್ನಿಂದ ಏನೋ ಒಂದು ನನ್ನ ತಲೆಗೆ ಬಂದಿದ್ದು, ನನಗೆ ಫ್ಲ್ಯಾಶ್ ಆಗಿದ್ದು ಅವ್ರಿಗೂ ಕೂಡ ಶೇರ್ ಮಾಡ್ಕೊಳ್ಳೋಣ, ಕೆಲವೊಬ್ರಿಗೆ ಯೂಸ್ ಆಗ್ಬೋದಲ್ವ ಅಂಥೇಳಿ ನಾನು ಈ ಟಾಪಿಕ್ನ ಸೆಲೆಕ್ಟ್ ಮಾಡಿಕೊಂಡು ಮಾತಾಡಿದೆ ಅಷ್ಟೇ. ಇದರಿಂದ ಏನಾದರೂ ಲೈವ್ ಮಾಡೋರ್ಗಿರ್ಬೋದು, ಲೈವಿಗೆ ಹೋಗಿ ಸಬ್ಸ್ಕ್ರೈಬರ್ ಮಾಡ್ಕೊಂಡೋರಿರ್ಬೋದು, ಮಾಡ್ಕೋಬೇಕು ಅಂತ ಇರೋರಿಗೆ ಏನಾದರೂ ಹರ್ಟ್ ಆಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತೀನಿ. ಯಾಕಪ್ಪ ಅಂತ ಹೇಳಿದರೆ ಕೆಲವೊಬ್ರಿಗೆ ಬೇಜಾರಾಗ್ತಾ ಇದೆ ನಾನು ಹೇಳೋ ಮಾತಿಂದ. ಯಾಕಪ್ಪ ಅಂತ ಹೇಳಿದರೆ ಇಷ್ಟೇ, ಕುಂಬಳಕಾಯಿ ಕಳ್ಳ ಅಂದರೆ ಕೆಲವೊಬ್ಬರು ಹೆಗ್ಲು ಮುಡ್ಕೊಂಡು ಹೋಗೋಣ ಜನ ಇದ್ದಾರೆ. ನಾನು ಕೆಲವೊಂದು ಮೋಟಿವೇಶನ್ ವೀಡಿಯೋ ಮಾಡಿದಾಗ ಕೆಲವೊಬ್ರಿಗೆ ತುಂಬಾ ಇಷ್ಟ ಆಗಿದೆ, ಏಕೆಂದರೆ ಅವರು ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರಿಗೆ ನಾವು ಅವರು ಮಾಡಿದ ತಪ್ಪು ಅವ್ರಿಗೆ ಅರಿವಾಗಿದೆ, ನಾನು ಈ ಥರ ಮಾಡಿದ್ದೀನಿ, ಸೊ ನನಗೆ ಮಾಡಿರ್ಬೋದಲ್ವ ಇವಳು ವೀಡಿಯೋನ, ಬೈತಾ ಇರ್ತಾಳೆ ವೀಡಿಯೋ ಮಾಡಿಕೊಂಡು ಅಂತ ಕೆಲವೊಬ್ರಿಗೆ ಅನಿಸಿದೆ. ಕೆಲವೊಬ್ಬರು ಎಲ್ಲ ಏನು ಮಾಡ್ತಿದ್ರೆ, ಅಯ್ಯೋ ಮೋಟಿವೇಶನ್ ವೀಡಿಯೋ ಮಾಡ್ತಾಳೆ, ಏನು ಮಾಡ್ತಾಳೆ, ನಾಲ್ಕು ಗೋಡೆ ನಿಂತ್ಕೊಂಡು ಒಂದು ರಿಂಗ್ ಲೈಟ್ ಹಾಕ್ಕೊಂಡು ಎರಡು ಲೈಟ್ ಹಾಕ್ಕೊಂಡು ಒಂದು ಮೈಕ್ ಇಟ್ಕೊಂಡು ಏನೋ ನಾಲ್ಕು ಮಾತಾಡ್ಕೊತಾಳೆ, ಹೋಗ್ತಾಳೆ, ಒದರ್ತಾಳೆ ಒಂದು ಹದಿನೈದು ನಿಮಿಷ. ಅವಳವೇನ್ರಿ ವೀಡಿಯೋ ನೋಡ್ತೀರಾ ಅಂತ ಕೆಲವೊಬ್ಬರು ಗೊತ್ತಿರೋರೇ ನೋಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಯಾರೇನಾದರೂ ಅಂದ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನನ್ನ ಕರ್ತವ್ಯ ನಾನು ಮಾಡ್ತೀನಿ, ನನ್ನ ಪ್ರಯತ್ನ ನಾನು ಮಾಡ್ತೀನಿ. ನನಗೆ ತಿಳಿದಷ್ಟು ಇನ್ಫಾರ್ಮೇಷನ್ ನಾನು ತಿಳಿಸ್ತೀನಿ. ನನ್ನ ವಿ ನನ್ನ ವಿಡಿಯೋ ನೋಡಿ ತುಂಬಾ ಜನ ನನಗೆ ಒಳ್ಳೊಳ್ಳೆ ಕಾಮೆಂಟ್ಸ್ ಕೊಡ್ತಿದ್ದಾರೆ, ತುಂಬ ಖುಷಿ ಆಗ್ತಿದೆ ಅವರಿಗೆ. ತುಂಬ ಧನ್ಯವಾದಗಳು ಕೂಡ ಈ ಟೈಮಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಕ ಕೊಯ್ ಕೊಲ್ಲೋದು ನೂರು ಕ ಅಂದರೆ ನಾವು ಏನೇ ಮಾಡ್ತೀವಿ ಅಂದರೂ ಕೆಲವೊಬ್ರು ಸಹಿಸಲ್ಲಲ್ವ. ಕೊಲ್ಲೋರು ನೂರು ಜನ ಇರ್ಬೋದು, ಕಾಯೋಕ್ಕೆ ದೇವ್ರದೊಂದೇ ಕೈ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ನನಗೆ ತುಂಬ ಜನ ನನಗೆ ನನ್ನ ವೀಡಿಯೋ ಇಷ್ಟಪಟ್ಟು ಪಡದೇ ಇರೋರು ಇರ್ಬೋದು, ಆದರೆ ನನ್ನ ತುಂಬ ಜನ ಅದಕ್ಕೂ ಎರಡರ ಫಸ್ಟು ನನ್ನ ವೀಡಿಯೋ ಇಷ್ಟಪಟ್ಟು ಒಳ್ಳೊಳ್ಳೆ ಕಾಮೆಂಟ್ಸ್ ಹಾಕೋರು ಕೂಡ ತುಂಬ ಜನ ಇದ್ದಾರೆ ಅಂತ ಹೇಳ್ಕೊತೀನಿ. ಹೇಗೋ ಅಪ್ಪ ನಂದಿನ್ನೂ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ, ನೋಡೋಣ ಈ ವಿಡಿಯೋ ಮೂಲಕ ಏನಾದರೂ ಆಗುತ್ತೇನೋ ನೆಕ್ಸ್ಟು ಯಾರು ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ವಿಡಿಯೋ ಅಂತಲ್ಲ, ತುಂಬ ಪ್ರಯತ್ನ ಮಾಡಬೇಕು ಬಿಡಿ, ಯಾವುದೂ ಆಗಲ್ಲ ಅಂದ್ಕೊಂಡಷ್ಟು ಸುಲಭ ಇಲ್ಲ. ಆದರೂ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ thank you so much. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.